ನಮಸ್ತೆ ಸ್ನೇಹಿತರೆ. ವರಕವಿ ಶಬ್ದಗಾರುಡಿಗ ಅಂತ ಕನ್ನಡ ಸಾಹಿತ್ಯದಲ್ಲಿ ಗುರುತಿಸಿಕೊಂಡಂಥ ನವೋದಯ ಕವಿ ದ.ರಾ. ಬೇಂದ್ರೆಯವರು. ಅವರ ಒಂದು ಕವನ ಸಖೀಗೀತ ಇವತ್ತು ನೋಡೋಣ. ಪೂರ್ವದಲ್ಲಿ ಬೇಂದ್ರೆಯವರ ಪರಿಚಯವನ್ನು ಮಾಡಿಕೊಳ್ಳೋಣ. ಬೇಂದ್ರೆಯವರ ಪರಿಚಯ ಅಂದರೆ ಸೂರ್ಯನನ್ನು ತೋರಿಸ್ಕೊಟ್ಟಂಗೆ, ಸೂರ್ಯನ ನೋಡೋ ಸಾಮಾನ್ಯ ಸಂಗತಿ. ಹಂಗೆ ಬೇಂದ್ರೆಯವ್ರ ಪರಿಚಯ ಇಲ್ಲದೆ ಇರುವಂಥ ವಿದ್ಯಾರ್ಥಿ ಜೀವನ ಇರಲಿಕ್ಕಿಲ್ಲ ಅಂತ ಅನ್ಕೋತೀನಿ. ಆ ಥರ ಬೇಂದ್ರೆಯವರ ಪರಿಚಯ ಆದರೂ ಕೂಡ ತೊಂದರೆ ಇಲ್ಲ, ಮತ್ತೊಮ್ಮೆ ನೋಡೋಣ. ದ.ರಾ. ಬೇಂದ್ರೆ ಇವರ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಇವರು ಹುಟ್ಟಿದ್ದು ಜನವರಿ 31, 1896ರಲ್ಲಿ ಸಾಧನಕೆರೆಯಲ್ಲಿ ಅಂತ ಹೇಳ್ತಾರೆ. ವೃತ್ತಿಯಿಂದ ಇವರು ಪ್ರೌಢಶಾಲಾ ಅಧ್ಯಾಪಕ, ಅಲ್ಲದೆ ಸೊಲ್ಲಾಪುರದ ರಾಜಾರಾಮ್ ಕಾಲೇಜಲ್ಲೂ ಕೂಡ ಅಧ್ಯಾಪಕರಾಗಿ ಕೆಲಸ ಮಾಡ್ತಾರೆ. ನಂತರ ಧಾರವಾಡದ ಬಾನುಲಿ ಕೇಂದ್ರದ ಸಲಹೆಗಾರರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಬೇಂದ್ರೆಯವರ ಕಾವ್ಯನಾಮ ಅಂಬಿಕಾ ತನಯ ದತ್ತ. ಅವರ ತಾಯಿ ಹೆಸರು, ತಂದೆ ಹೆಸರು ರಾಮಚಂದ್ರ, ತಾಯಿ ಹೆಸರು ಅಂಬವ್ವ ಅಥವಾ ಅಂಬಿಕಾ ಅಂತ. ತಂದೆ ಬೇಗ ತೀರಿ ಹೋಗ್ಬಿಡ್ತಾರೆ, ತಾಯಿನೇ ಬೇಂದ್ರೆಯವ್ರಿಗೆಲ್ಲ. ಹೀಗಾಗಿ ಆ ಸ್ಫೂರ್ತಿಯಿಂದ ಕಾವ್ಯನಾಮವನ್ನು ಅಂಬಿಕಾ ತನಯ ದತ್ತ ಅಂತ ಹೇಳಿ ಇಟ್ಕೊಂಡಿರುವಂಥದ್ದು. ಇವರ ಪತ್ನಿ ಹೆಸರು ಲಕ್ಷ್ಮೀಬಾಯಿ ಅಂತ. ಬೇಂದ್ರೆಯವರ ಸಾಹಿತ್ಯವನ್ನು ಗಮನಿಸೋದಾದರೆ ಇವರ ಕವನ ಸಂಕಲನಗಳು ಕೃಷ್ಣಕುಮಾರಿ, ಗರಿ, ಮೂರ್ತಿ, ಕಾಮಕಸ್ತೂರಿ, ಸಖೀಗೀತ, ಉಯ್ಯಾಲೆ, ನಾದಲೀಲೆ, ಮೇಘದೂತ, ಹಾಡುಪಾಡು, ಗಂಗಾವತರಣ ಮೊದಲಾದವುಗಳು. ಕವನ ಸಂಕಲನಗಳು ಮುಂದುವರೆದು ಸೂರ್ಯಪಾನ, ಹೃದಯ ಸಮುದ್ರ, ಜೀವಲಹರಿ, ಮುಕ್ತಕಂಠ, ನಮನ, ಸಂಚಯ, ಚೈತ್ಯಾಲಯ, ಅರಳು ಮರಳು. ನಾಟಕಗಳು ಸಾಯೋ ಆಟ, ಜಾತ್ರೆ, ಉದ್ಧಾರ, ತಿರುಕರ ಪಿಡುಗು, ನಗೆಯ ಹೊಗೆ, ಹುಚ್ಚಾಟಗಳು, ಅಂಬಿಕಾತನಯದತ್ತ ನಾಟಕ ಸಂಪುಟ. ಇವರ ವಿಮರ್ಶಾ ಕೃತಿಗಳು ಸಾಹಿತ್ಯ ಸಂಶೋಧನೆ, ವಿಚಾರ ಮಂಜರಿ, ಕವಿ ಲಕ್ಷ್ಮೀಶನ ಜೈಮಿನಿ ಭಾರತಕ್ಕೆ ಮುನ್ನುಡಿ, ಮಹಾರಾಷ್ಟ್ರ ಸಾಹಿತ್ಯ, ಕಾವ್ಯೋದ್ಯೋಗ, ಸಾಹಿತ್ಯದ ವಿರಾಟ ಸ್ವರೂಪ, ಕುಮಾರವ್ಯಾಸ ಪುಸ್ತಿಕೆ. ಇವರ ಸಾಹಿತ್ಯ ಸೇವೆಯನ್ನು ಪರಿಗಣಿಸಿ ಇವರಿಗೆ ಅನೇಕ ಪ್ರಶಸ್ತಿಗಳು ಅರಸಿ ಬಂದಿರುವಂಥದ್ದು. 1943ರಲ್ಲಿ ಶಿವಮೊಗ್ಗದಲ್ಲಿ ನಡೆದಂಥ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದರು. 1958ರಲ್ಲಿ ಇವರ ಅರಳು ಮರಳು ಕವನ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ.
1964ರಲ್ಲಿ ಮೈಸೂರು ದಸರಾ ಕಾರ್ಯಕ್ರಮದಲ್ಲಿ ಬೇಂದ್ರೆ ಅವರಿಗೆ ಸನ್ಮಾನ ಮಾಡಲಾಯಿತು. 1965ರಲ್ಲಿ ಮರಾಠಿಯಲ್ಲಿ ರಚಿಸಿದಂಥ ಸಂವಾದ ಅನ್ನುವಂಥ ಕೃತಿಗೆ ಕೇಳ್ಕರ್ ಬಹುಮಾನ ಕೂಡ ಬಂದಿದೆ. 1968ರಲ್ಲಿ ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಲಭಿಸ್ತು. 1973ರಲ್ಲಿ ಇವರ ನಾಲ್ಕು ತಂತಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಅಷ್ಟೇ ಅಲ್ಲದೆ ಕಾಶಿ ವಿದ್ಯಾಪೀಠ, ವಾರಣಾಸಿ, ಮೈಸೂರು ಹಾಗೂ ಕರ್ನಾಟಕ ವಿಶ್ವವಿದ್ಯಾಲಯಗಳಿಂದ ಗೌರವ ಡಾಕ್ಟರೇಟ್ ಪದವಿ ಕೂಡ ಲಭಿಸಿರುವಂಥದ್ದು. ಪ್ರಸ್ತುತ ನಮಗಿರುವಂಥ ಸಖಿಗೀತೆ ಪದ್ಯದ ಬಗ್ಗೆ ನೋಡೋದಾದರೆ, ಸಖಿಗೀತ ಇದೊಂದು ಅವರು ಬೇಂದ್ರೆಯವರು ರಚಿಸಿದಂಥ ಒಂದು ಪ್ರಮುಖ ಕವನ ಸಂಕಲನ ಅಂತ ಹೇಳ್ಬೋದು. 1940ರಲ್ಲಿ ಪ್ರಕಟ ಆಯಿತು. ಇದು ಕವಿ ಬೇಂದ್ರೆಯವರ ಜೀವನದ ಅನುಭವಗಳನ್ನು, ಸುಖ ದುಃಖಗಳನ್ನು, ಹಾಗೆ ಅದರಲ್ಲಿ ಪ್ರೇಮವಿದೆ, ನಿಸರ್ಗ ಇದೆ ಹಾಗೂ ಆತ್ಮಕಥೆಗಳನ್ನು ಒಳಗೊಂಡಿದೆ ಅಂತ ಹೇಳ್ಬೋದು. ಈ ಕವನ ಸಂಕಲನದಲ್ಲಿ ಮಾಯಾಕಿನ್ನರಿ, ಗುರುದೇವ, ಸಖಿಗೀತ ಹೀಗೆ ಮೊದಲಾದ ಜನಪ್ರಿಯ ಕವನಗಳನ್ನು ನಾವು ಕಾಣ್ಬೋದು. ನಾವು ಸದ್ಯ ಸಖಿಗೀತ ಕವನವನ್ನು ನೋಡೋಣ. ಸಖಿಗೀತ ಸಹಜವಾಗಿ ಸಖಿ ಅಂದರೆ ಇಲ್ಲಿ ಸ್ನೇಹಿತೆ, ಪ್ರೇಯಸಿ ಅನ್ನುವಂಥದ್ದಾಗತ್ತೆ. ಯಾವುದೇ ಸಾಹಿತ್ಯದಲ್ಲಿ ಅಥವಾ ನಾವು ಕನ್ನಡದಲ್ಲಿ ಗಮನಿಸಿದಾಗ ಹೆಂಡತಿಯನ್ನು ಸಖಿ ಅಂತ ಕರೆದದ್ದು ಬಹಳ ಕಡಿಮೆ. ಯಾವಾಗಲೂ ಹೆಂಡತಿಯನ್ನು ಲೇ, ಬಾರೆ, ಹೋಗೆ ಆ ಥರ ಸಂಬೋಧನೆ ಮಾಡುವಂಥದ್ದನ್ನು ನೋಡ್ತೀವಿ. ಆದರೆ ಇಲ್ಲಿ ಮೊದಲನೇ ಬಾರಿಗೆ ಬೇಂದ್ರೆಯವರು ಹೆಂಡತಿಯನ್ನು ಸಖಿ ಅಂತ ಕರೀತಾರೆ. ಆ ಸಖಿಯೊಂದಿಗಿನ ಸಂಭಾಷಣೆ ಈ ಕಾವ್ಯದಲ್ಲಿ ಮೂಡಿ ಬರ್ತದೆ. ಪದ್ಯ ನೋಡೋಣ. ಸಖಿ, ನಮ್ಮ ಸಾಖ್ಯದ ಆಖ್ಯಾನ ಕಟುಮಧುರ, ವ್ಯಾಖ್ಯಾನದೊಡಗೂಡಿ ವಿವರಿಸಲೆ, ಕರುಳಿನ ತೊಡಕನು ಕುಸುರಾಗಿ ಬಿಡಿಸಿಟ್ಟು ತೊಡವಾಗಿ ತಿರುಗೊಮ್ಮೆ ನಾಧರಿಸಲೆ. ಸಹಜವಾಗಿ ದಾಂಪತ್ಯ ಅಂದರೆ ಅಲ್ಲಿ ಗೆಳೆತನ ಅಂತ ಹೇಳ್ತೀವಿ. ದಂಪತಿಗಳಂದರೆ ಗೆಳೆಯ ಗೆಳತಿ ಅಂತ ಹೇಳ್ಬೋದು. ಈ ಬಂಧನದ ಆಖ್ಯಾನವನ್ನು, ಆಖ್ಯಾನ ಅಂದರೆ ನಮ್ಮ ಮನಸ್ಸಿನ ಅಂತರಂಗದ ಕಥೆ ಅಂತ ಹೇಳ್ಬೋದು. ಬೇಂದ್ರೆಯವರು ತಮ್ಮ ಸಖಿಯೊಡನೆ, ತಮ್ಮ ಹೆಂಡತಿಯೊಡನೆ ಆ ಅಂತರಂಗದ ಕಥೆಯನ್ನು ಹಂಚಿಕೊಳ್ಳೋದಕ್ಕೆ ಬಯಸ್ತಾರೆ. ಆದರೆ ಈ ಅಂತರಂಗದ ಕಥೆ ಅಥವಾ ಆಖ್ಯಾನ ಕೇವಲ ಸುಖ ಸಂತಸಗಳಿಂದ ಮಾತ್ರ ಕೂಡಿಲ್ಲ ಅಂತ ಹೇಳ್ತಾರೆ. ಈ ಕಥೆಯಲ್ಲಿ ಸಂಕಟ ಇದೆ, ವ್ಯಥೆ ಇದೆ. ಆ ಕಾರಣಕ್ಕೇ ಅವರು ಕಟು ಮಧುರ ಅಂತ ಹೇಳಿ ಕರೀತಾರೆ. ಇಲ್ಲಿ ಕಟು ಮಧುರ ಅಂತಂದರೆ, ಕಟು ಅಂದರೆ ಅಲ್ಲಿ ಸ್ವಲ್ಪ ಕಷ್ಟದಿಂದಲೂ ಕೂಡಿರ್ತದೆ, ಮಧು ಅಂತಂದರೆ ಅಲ್ಲಿ ಸುಖವೂ ಇರ್ತದೆ. ಅದಕ್ಕೆ ಕಟು ಮಧುರ ಅಂತ. ಸುಖವೂ ಇದೆ, ಸಂಕಟವೂ ಇದೆ, ಆದ್ರಿಂದ ಕಟು ಮಧುರ ಅಂತ ವ್ಯಾಖ್ಯಾನ ಕೊಡ್ತಾರೆ.
ಈ ವ್ಯಾಖ್ಯಾನವನ್ನು ಬೇಂದ್ರೆ ಅವರು ಹೇಳದೆ ಆ ಕಥೆಯಲ್ಲಿರುವಂಥ ನಾಯಕ ನಾಯಕಿಯರು ವ್ಯಕ್ತಪಡಿಸ್ತಾರೆ. ಅಂದರೆ ತಮ್ಮ ಸ್ವಂತ ಜೀವನದ ಅನುಭವ ಆದರೂ ಕೂಡ ಇಲ್ಲಿ ಕಥೆಯಲ್ಲಿ ನಾಯಕ ನಾಯಕಿ ಅಂತ ಹೇಳ್ತಾರೆ. ಏಕೆಂದರೆ ಆ ದಂಪತಿಗಳಿಬ್ಬರು ತಮ್ಮ ಜೀವನದಲ್ಲಿ ಜೋಡಿ ಹಾವುಗಳ ಹಾಗೆ ಹೆಣೆದುಕೊಂಡಿದ್ದಾರೆ ಅಂತ ಹೇಳ್ತಾರೆ. ಅವರ ಕಥೆಯಲ್ಲಿ ಬರುವಂತಹ ಅಕಾಲಿಕ, ಅಂದರೆ ಬೇಂದ್ರೆಯವರ ಕಥೆಯಲ್ಲಿ ಬರುವಂಥ ಅಕಾಲಿಕ ಮರಣವನ್ನು ಅಪ್ಪಿದಂಥ ಆ ಮಕ್ಕಳೇ ಇಲ್ಲಿ ಕರುಳಿನ ತೊಡಕನ್ನು ಕುಸಿರಾಗಿ ಬಿಡಿಸಿಟ್ಟು. ಕರುಳಿನ ತೊಡಕು ಅಂದರೆ ಬೇಂದ್ರೆಯವ್ರಿಗೆ 6 ಜನ ಮಕ್ಕಳು ಹುಡ್ತವೆ, ಅದರಲ್ಲಿ ಒಂದು ಮಾತ್ರ ಬದುಕುಳಿಯುವಂಥದ್ದು. ಅಂದರೆ ಇದು ಬಾಳಲ್ಲಿ ಬರುವಂಥ ಕಷ್ಟ ತೊಡಕು ಅಂತ ಹೇಳಿ ಹೇಳ್ತಾರೆ. ಕರುಳಿನ ತೊಡಕು ಅದು ಮುಖ್ಯವಾಗಿ. ಆವಾಗಲೇ ಬೇಂದ್ರೆ ಅವರು ಮತ್ತೊಂದು ಗೀತೆಯನ್ನು ಕೂಡ ಬರೀತಾರೆ, ನೀ ಹಿಂಗ ನೋಡಬೇಡ. ಹೆಂಡತಿ ಆಸ್ಪತ್ರೆ ಹಾಸಿಗೆಯಲ್ಲಿ ಕೂತ್ಕೊಂಡು ಮಗುವನ್ನು ಕಳ್ಕೊಂಡಾಗ ಹತಾಶೆಯಿಂದ ಬೇಂದ್ರೆ ಅವರ ಕಡೆ ನೋಡಿದಾಗ ಆ ಒಂದು ಗೀತೆ ಹುಟ್ಕೊಂಡಿರುವಂಥದ್ದು. ಹಾಗೆ ಈ ತೊಡಕನ್ನು, ಅಂದರೆ ಯಾವುದೇ ಸಮಸ್ಯೆ ಅನ್ನೋದು ಶಾಶ್ವತ ಅಲ್ಲ, ಈ ತೊಡಕನ್ನು ಸೂಕ್ಷ್ಮವಾಗಿ ನವಿರಾಗಿ ಬಿಡಿಸ್ಬೇಕು ಅಂತ ಹೇಳ್ತಾರೆ. ಕುಸುರಾಗಿ ಬಿಡಿಸಿಟ್ಟು, ಕುಸಿರಾಗಿ ಅಂದರೆ ಅಲ್ಲಿ ನವಿರಾಗಿ ಬಿಡಿಸ್ಬೇಕು. ಈ ಅಂತರಂಗದ ತೊಡಕನ್ನು ಬಹಿರಂಗಕ್ಕೆ ತಂದು ಆ ನೆನಪುಗಳನ್ನು ಆತ್ಮೀಯತೆಯಿಂದ ನಮ್ಮ ಮನಸ್ಸು ತೊಟ್ಟ ಆಭರಣಗಳಂತೆ ಎತ್ತಿಕೊಳ್ಬೇಕು ಅಂತ ಬೇಂದ್ರೆ ಹೇಳ್ತಾರೆ. ಮನುಷ್ಯನಿಗೆ ಸಹಜವಾಗಿ ಸುಖದ ನೆನಪುಗಳು ಎಷ್ಟಿರ್ತಾವೋ ಕಷ್ಟದ ನೆನಪುಗಳು ಇರ್ತಾವೆ. ನಮ್ಮ ಮನಸ್ಸು ಆ ನೆನಪುಗಳ ಆಭರಣವನ್ನು ತೊಡಬೇಕು ಅನ್ನುವಂಥದ್ದನ್ನು ಬೇಂದ್ರೆ ಇಲ್ಲಿ ವಿವರಿಸ್ತಾರೆ. ಎರಡನೇ ಪದ್ಯ, ಇರುಳು ತಾರೆಗಳಂತೆ ಬೆಳಕೊಂದು ಮಿನುಗುವುದು, ಕಳೆದ ದುಃಖಗಳಲ್ಲಿ ನೆನೆದಂತೆಯೇ ಪಟ್ಟಪಾಡೆಲ್ಲವೂ ಹುಟ್ಟು ಹಾಡಾಗುತ್ತ ಹೊಸದಾಗಿ ರಸವಾಗಿ ಹರಿಯುತ್ತಿವೆ. ಹಳೆಯ ದುಃಖಗಳು ನೆನಪುಗಳು, ಆಗಲೇ ಹೇಳಿದೆ ಸುಖ ಕಟು ಮಧುರ ಅಂತ. ಹಳೆ ದುಃಖಗಳ ನೆನಪು ಹೀಗೇಕೆ ಅಂತ ಬೇಂದ್ರೆಯವ್ರ ಸಖಿ ಅವರನ್ನು ಕೇಳ್ಬೋದು, ಯಾಕೆ ಹಳೆ ನೆನಪುಗಳು ನಮ್ಮನ್ನು ಇಷ್ಟು ಕಾಡ್ತಾವೆ ಅಂತ ಹೇಳಿ. ಅದಕ್ಕೆ ಬೇಂದ್ರೆ ಅವರು ಉತ್ತರ ಹೇಳ್ತಾರೆ, ಈ ದುಃಖದ ದಿವಸಗಳು ಕೂಡ ಕಳೆದು ಹೋದ್ವು ಅಂತ. ಅವು ಕೂಡ ಏನು ಅಂತಂದರೆ ಕಳೆದು ಹೋಗ್ತವೆ. ಆದರೆ ಆ ದುಃಖವನ್ನು ನಾವು ನೆನಪಿಸಿಕೊಂಡಾಗ ಆ ದುಃಖ ಮರಕಳಿಸೋ ಬದಲು ಆ ದುಃಖಗಳನ್ನು ಎದುರಿಸುವಂಥ ಅನುಭವಗಳೇ ಬೇರೆ ಅಂತ ಹೇಳ್ತಾರೆ. ಎಷ್ಟು ಸತ್ಯ ಆ ದುಃಖಗಳನ್ನು ನಾವು ನೋಡ್ತೀವಲ್ಲ, ಆ ದುಃಖಗಳು ನಮಗೆ ಒಂದಿಷ್ಟು ಧೈರ್ಯವನ್ನು ತುಂಬಿರ್ತವೆ, ಒಂದು ಹೊಸ ಅನುಭವವನ್ನು ಕೊಟ್ಟಿರ್ತಾವೆ, ಮತ್ತು ಆ ತಪ್ಪುಗಳನ್ನು ಮಾಡದೇ ಇರೋದಕ್ಕೆ ನಮಗೆ ತಿಳಿಸ್ಕೊಡ್ತಾವೆ ಅಂತ. ಅದು ನೆನೆಸ್ಕೊಂಡಾಗೆಲ್ಲ ಸಂಕಟ ಆಗತ್ತೇನೋ ನಿಜ, ಆದರೆ ಅಷ್ಟೇ ಧೈರ್ಯ ಮತ್ತು ಅನುಭವ ನಮಗೆ ಅದರಿಂದ ಸಿಗ್ತದೆ ಅಂತ.
ಆ ನೆನಪುಗಳಿಂದ ನಮ್ಮ ಕಣ್ಣು ಮತ್ತು ಮನಸ್ಸು ತಾನಾಗೆ ಒದ್ದೆ ಆಗುವುದು. ಇದರಿಂದ ಏನು ಪ್ರಯೋಜನ ಅಂತ ನಮ್ಗೆ ಅನಿಸ್ಬೋದು. ಸಹಜವಾಗಿ ಕೆಟ್ಟ ಘಟನೆಗಳು ನಮ್ಮ ಜೀವನದಲ್ಲಿ ನಡೆದಾಗ ದುಃಖ ಅನಿಸುತ್ತೆ. ಆದರೆ ಇವೆಲ್ಲ ಇರುಳ ತಾರೆಗಳಂತೆ ಮಿನುಗುವು ಅಂತ ಆ ನೆನಪುಗಳ ಪ್ರಯೋಜನ ಹೇಳ್ತಾರೆ. ಯಾಕಂದರೆ ಇರುಳು ಸಮಯದಲ್ಲಿ ದುಡಿದ ಜೀವ ವಿಶ್ರಾಂತಿ ಪಡಿತಾ ಆ ಆಕಾಶವನ್ನು ನೋಡ್ತಾ ಇರಬೇಕಾದ್ರೆ ನೂರಾರು ಚುಕ್ಕಿ ನಕ್ಷತ್ರಗಳು ನಮ್ಮ ಕಣ್ಣಿಗೆ ಬೀಳ್ತಾವೆ. ನಮ್ಮ ನೂರಾರು ಅನುಭವಗಳೇ ಆ ಸುಖ ದುಃಖಗಳು ಅಂತ. ಆ ಚುಕ್ಕಿ ಕೊಡುವಂಥ ಬೆಳಕಾಗಿರ್ಬೋದು, ತಂಪನೆಯ ಬೆಳಕು, ಅದರಲ್ಲಿ ಸಂತೈಸುವ ಬೆಳಕು ಅಂತ ಹೇಳ್ತಾರೆ. ಎಲ್ಲೋ ಜೀವನದಲ್ಲಿ ಬಹಳಷ್ಟು ಕಷ್ಟ ಇವೆ ಅಂತಂದಾಗ ಎಲ್ಲೋ ಒಂದು ನಮಗೆ ಆ ನಕ್ಷತ್ರದ ಬೆಳಕಿನ ಹಾಗೆ ಆ ನೆನಪುಗಳು ಹೊಸ ಅನುಭವವನ್ನು ಕೊಡ್ತಾವೋ. ಆ ಬೆಳಕಿನ ಅನುಭವದಿಂದ ಕವಿ ತಾನು ಅನುಭವಿಸಿದ ಪಾಡೆಲ್ಲವೂ ಹುಟ್ಟ ಹಾಡಾಗ್ತದೆ ಅಂತ. ಅಂದರೆ ಕವಿ ಇಲ್ಲಿ ಯಾವುದೋ ಒಂದು ಕಲ್ಪನೆಯನ್ನು ಮಾಡಿ ಕಾವ್ಯವನ್ನು ರಚನೆ ಮಾಡೋದಿಲ್ಲ, ಬದಲಾಗಿ ಆತ ತನ್ನ ಅನುಭವಗಳನ್ನೇ ಕಾವ್ಯ ರೂಪದಲ್ಲಿ ತರ್ತಾನೆ. ಅದಕ್ಕೆ ಒಂದು ಕಡೆ ಬೇಂದ್ರೆ ಅವ್ರು ಹೇಳ್ತಾರೆ, ಬೇಂದ್ರೆ ನಾನು ಹೆಂಗಾದೆ ಅಂದರೆ ಒಬ್ಬ ಸಾಮಾನ್ಯ ದತ್ತಾತ್ರೇಯ ಹೆಂಗೆ ಬೇಂದ್ರೆ ಆಗಿ ಇಷ್ಟು ಹೊರಹೊಮ್ಮಿದ ಅಂದರೆ ಬೆಂದು ಬೇಂದ್ರೆ ಆದೆ ಅಂತ ಹೇಳ್ತಾರೆ. ಬೆಂದು ಅಂದರೆ ಜೀವನದಲ್ಲಿ ಅನುಭವಿಸಿದಂಥ ಕಷ್ಟ ನೋವುಗಳು ಅವೆಲ್ಲ ಅನುಭವದ ರೂಪದಲ್ಲಿ ಪದ್ಯವಾಗಿ ಹೊರಹೊಮ್ಮಿದ್ವು ಅನ್ನುವಂಥ ಮಾತನ್ನ ಹೇಳ್ತಾರೆ. ಗಂಗೆ ಸಾಗರ ಬಿದ್ದು ಸಾಗರವನ್ನಪ್ಪುತ ಅರೆಬೆರೆತ ನೆರೆಬೆರೆತ ತಾಣದೊಳು ಸುಖ ದುಃಖ ಸಂಗಮವಾದ ರುದ್ರಂಗವು ಪಾವನನೆಂಬೆನೆ ಯಾವಾಗಲೂ. ಸರ್ವೇ ಸಾಮಾನ್ಯವಾಗಿ ಶಾಸ್ತ್ರಗಳ ಅಧ್ಯಯನದಿಂದ ಬರುವಂಥ ತತ್ವಜ್ಞಾನ ನಿಜವಾದಂಥ ಜ್ಞಾನ. ಅಂದರೆ ಜ್ಞಾನನೇ ಅದು ನಿಜ, ಆದರೆ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಬೇಕಾದಂಥ ಜ್ಞಾನ ಎಷ್ಟರ ಮಟ್ಟಿಗೆ ಸಿಗ್ತದಂತ. ಆದರೆ ಅನುಭವದಿಂದ ಬರುವಂಥ ಜೀವನ ದರ್ಶನ ಅಥವಾ ಜ್ಞಾನ ನಿಜವಾಗ್ಲೂ ನೈಜವಾದುದು ಅಂತ ಹೇಳಿ ಬೇಂದ್ರೆ ಹೇಳ್ತಾರೆ. ಪ್ರತಿಯೊಬ್ಬರ ಬಾಳು ಕೊನೆಯಲ್ಲಿ ಸಾಗರದ ಕಡೆಗೆ ಹೋಗಲೇಬೇಕು. ಅಂದರೆ ದೈವಿ ಚೈತನ್ಯ ಅಥವಾ ಆತ್ಮ ಸಾಕ್ಷಾತ್ಕಾರ ಕಡೆ ಹೋಗಲೇಬೇಕು. ನಮ್ಮ ಬಾಳು ಕೂಡ ಸಾಗರದ ಕಡೆಗೆ ಹೋಗುವಂಥ ನದಿ ಇದ್ದ ಹಾಗೆ ಅಂತ. ಇದು ಹಳ್ಳ ಕಳ್ಳಗಳಲ್ಲಿ ನಂತರ ಬಯಲಿನಲ್ಲಿ ಹರಿತಾ ಸಾಗರ ಸೇರ್ತದೆ. ಈ ರೀತಿ ನದಿ ಸಾಗರವನ್ನು ಸೇರುವುದು ಕೂಡಲ ಸಂಗಮ ಅಂತ ನಾವು ಅಂತೀವಿ. ಅದು ಭಾರತೀಯರ ಪ್ರಕಾರ ಒಂದು ಪವಿತ್ರ ಅಂತ ಪರಿಗಣಿಸ್ತೀವಿ. ಅದೇ ರೀತಿ ಬಾಳು ಎಂಬ ನದಿ ಅನೇಕ ಸುಖ ದುಃಖಗಳನ್ನು ದಾಟತಾ ಆ ಸುಖ ದುಃಖದ ಸಂಗಮವಾದಂಥ ನಮ್ಮ ಅಂತರಂಗ, ನಮ್ಮ ಮನಸ್ಸು ಕೂಡ ಏನು ಅಂದರೆ ಪವಿತ್ರ ಅಂತ ಬೇಂದ್ರೆ ಅವರು ತಮ್ಮ ಸಖಿಗೆ ಹೇಳ್ತಾರೆ ಅಂತ. ಹೇಗೆ ನದಿ ಎಲ್ಲ ಕೊರೆತಗಳನ್ನು, ಬಯಲನ್ನು ದಾಟ್ಕೊಂಡು ದಾಟ್ಕೊಂಡು ಮುಂದೆ ಹೋಗ್ತದೆ, ಅಲ್ಲಿ ಸುಖನೂ ಇದೆ ದುಃಖನೂ ಇದೆ. ಅದೇ ರೀತಿ ಮನುಷ್ಯನ ಬದುಕು ಸುಖವೂ ಇದೆ ದುಃಖವೂ ಇದೆ. ಆ ಎರಡೂ ಸಂಗಮದಿಂದ ಆ ಹೇಗೆ ಬಾಳಿನ ಕೊನೆಯನ್ನು ಸೇರ್ತದೋ, ಸಾಗರವನ್ನು ಸೇರ್ತದೋ ಅಥವಾ ದೈವಿ ಚೈತನ್ಯವನ್ನು ಸೇರ್ತದೋ ಅದು ಪವಿತ್ರವಾಗ್ತದೆ ಅಂತ. ಹಾಗೆ ಮನುಷ್ಯನು ಅಂತ. ಸಪ್ಪೆ ಬಾಳುವೆಗಿಂತ ಉಪ್ಪು ನೀರು ಲೇಸು, ಬಿಚ್ಚು ಸ್ಮೃತಿಗಳ ಹಾಯಿ ಬೀಸೋಣ ಬಾ, ಬೀಸೋಣ ಈಸೋಣ ತೇಲೋಣ, ಮುತ್ತಿನ ತವರ್ಮನೆ ಮುಟ್ಟೋಣ ಮುಳುಗೋಣ ಬಾ. ಇಲ್ಲಿ ಬೇಂದ್ರೆಯವರ ಸಖಿ ಪ್ರಶ್ನೆ ಹಾಕ್ತಾರೆ. ಬಾಳು ಅನ್ನುವಂಥ ನದಿ ಉಪ್ಪು ನೀರಿರುವಂಥ ಸಮುದ್ರವನ್ನು ಸೇರ್ತದೆ ಅಂತ ಹಿಂದಿನ ಪದ್ಯದಲ್ಲಿ ನೋಡಿದ್ವಿ. ಯಾಕೆ ಉಪ್ಪಿನ ನೀರಿನ ಕಡಲನ್ನೇ ಸೇರಬೇಕು? ಅದೇ ಸಿಹಿ ನೀರಿನ ನದಿಯಾಗಿ ಗಂಗೆಯಲ್ಲಿ ಸುಖವಾಗಿರಬಹುದಲ್ಲ ಅನ್ನುವಂಥ ಪ್ರಶ್ನೆಗೆ ಬೇಂದ್ರೆಯವರು ಈ ರೀತಿ ಉತ್ತರ ಕೊಡ್ತಾರೆ. ಮಾನವನಿಗೆ ಸುಖ ಮತ್ತು ದುಃಖಗಳು ಎರಡೂ ಅನುಭವಗಳು ಬೇಕೇ ಬೇಕು. ಕೇವಲ ಸುಖ ಅನುಭವ ಇದ್ದರೆ ನಮ್ಮ ಬಾಳು ಸಪ್ಪೆ ಅನ್ನಿಸ್ಬಿಡ್ತು. ದಿನ ದಿನ ನಾವು ಹೋಳಿಗೆ ಅಥವಾ ಸಿಹಿನ ಮಾಡ್ಕೊಂಡು ತಿಂದರೆ ನಾಲಿಗೆಗೆ ರುಚಿ ಬರೋದಿಲ್ಲ. ಸಪ್ಪೆಯಾದಂಥ ಬದುಕಿನಕ್ಕಿಂತ ಸಂಕಟಗಳ ಉಪ್ಪು ನೀರನ್ನು ಕುಡಿಯೋದೇ ನಮ್ಮ ಅಂತರಂಗದ ಆರೋಗ್ಯಕ್ಕೆ ಹಿತಕರ ಅಂತ ಹೇಳ್ತಾರೆ. ಅಂದರೆ ನಮಗೆ ಕಷ್ಟಗಳ ಅನುಭವವೂ ಬೇಕು. ಮನುಷ್ಯನಿಗೆ ಬರೀ ಸುಖ ಇದ್ದರೆ ಸಾಲದು, ಕಷ್ಟಗಳ ಉಪ್ಪು ನೀರು ಕೂಡ ನಾವು ಬೇಕೇ ಬೇಕು ಅಂತ. ಆ ಅನುಭವಗಳ ದೋಣಿಯಲ್ಲಿ, ಅಂದರೆ ಅದು ಕಷ್ಟ ಸುಖ ಅನ್ನುವಂಥ ಅನುಭವಗಳ ದೋಣಿಯಲ್ಲಿ ಕುಳಿತುಕೊಂಡು ಆ ನೆನಪಿನ ಕಡಲನ್ನು ಸಾಗೋಣ ಅಂತ ಹೇಳ್ತಾರೆ. ಆ ಕಡಲಲ್ಲಿ, ಆ ಬದುಕಿನ ಕಡಲಲ್ಲಿ ಬರೀ ತೇಲಿದ್ರೆ ಸಾಲದು, ಆ ಸಮುದ್ರದ ಕಡಲಲ್ಲಿ, ಆ ಬಾಳಿನ ಕಡಲಲ್ಲಿ ಮುಳುಗಬೇಕು ಅಂತ ಹೇಳ್ತಾರೆ. ಅಂದಾಗ ಮಾತ್ರ ಮುತ್ತು ರತ್ನಗಳ ತವರೂರಾದಂಥ ಆ ಸಮುದ್ರದ ತಳಮಟ್ಟವನ್ನು ಮುಟ್ಟೋದಕ್ಕೆ ಸಾಧ್ಯ. ಕಷ್ಟ ಸುಖ ಎಲ್ಲವನ್ನ ಅನುಭವಿಸಾಗ ಮಾತ್ರ ಮನುಷ್ಯ ನಿಜವಾಗ್ಲೂ ಆ ರತ್ನ ಮುತ್ತುಗಳಂತೆ ಅಲ್ಲಿ ಪರಿಪಕ್ವವಾಗ್ತಾನೆ ಅನ್ನುವಂಥದ್ದನ್ನು ಹೇಳ್ತಾರೆ. ಮನುಷ್ಯ ತನ್ನ ಬದುಕಲ್ಲಿ ಒಂದಿಷ್ಟು ವಿಷಯಗಳನ್ನು ಪಡೆಯೋದಕ್ಕೆ ಅಥವಾ ಶಾಂತಿ ನೆಮ್ಮದಿಯನ್ನು ಪಡೆಯೋದಕ್ಕೆ ಮುಳುಗೋದಕ್ಕೆ ಸಿದ್ಧ ಇರಬೇಕು ಅನ್ನುವಂಥದ್ದನ್ನು ಬೇಂದ್ರೆ ಈ ಪದ್ಯದಲ್ಲಿ ಹೇಳ್ತಾರೆ. ಮುಂದಿನ ಪದ್ಯ, ಋತುಗತಿಯ ತತಿಯಲ್ಲಿ ಹದಬೆದೆ ಕಂಡುಂಡು ಹವಣಾಗಿ ನಡೆದಿತ್ತು ಬಾಳುವೆಯು, ಕಾಲಮಾನದ ಹಾಗೆ ತಾಲಮಾನವ ಪಲ್ಲಟಿಸುತ್ತಾ ಹೆಜ್ಜೆ ಹಾಕುವೋಲ್.
ನಮ್ಮ ಜೀವನವನ್ನು ಇಲ್ಲಿ ಬೇಂದ್ರೆ ಹೆಂಗೆ ತೋರಿಸ್ತಾರೆ ಅಂದರೆ, ಋತುಗಳ ಚಕ್ರದಂತೆ ಹೇಗೆ ಅವು ಬದಲಾವಣೆಯನ್ನು ಮಾಡ್ಕೊಂಡು ಹೋಗ್ತಾವೋ ಹಾಗೆ ನಮ್ಮ ಜೀವನವೂ ಕೂಡ ಅಂತ. ಸಹಜವಾಗಿ ನಮ್ಮ ಬದುಕು ಹೆಂಗಂದ್ರೆ ಋತುಗತಿಯ ತತಿಯಲ್ಲಿ, ಅಂದರೆ ಸುಗ್ಗಿಯ ಸಂಭ್ರಮದಲ್ಲಿ ಚೆನ್ನಾಗಿ ಫಸಲು ಬೆಳೆ ಬಂದಿರುತ್ತಲ್ಲ, ಅವಾಗ ಉಣ್ಕೊಂಡು ತಿನ್ಕೊಂಡು ಆರಾಮಿರ್ತೀವಿ ಅಂತ ಅಂದ್ಕೊಂಡಿರ್ತೀವಿ ನಾವು ಆ ಥರ. ಆದರೆ ನಾವು ಅಂದ್ಕೊಂಡಂಗೆ ಬದುಕಿರೋದಿಲ್ಲ ಅಂತ. ಅದು ಹೇಗೆ ಅಂತಂದ್ರೆ ಕಾಲಮಾನದಂತೆ ಬದಲಾವಣೆಯನ್ನು ಹೊಂದಿರ್ತದೆ ಅಂತ. ಈಗ ಉದಾಹರಣೆ ಹೇಳಬೇಕು ಅಂತಂದರೆ ವಸಂತದ ಕನಸು, ವಸಂತ ಋತುವಿನಲ್ಲಿ ನಾವು ಚೈತ್ರ ಮಾಸ ಅಂತ ಹೇಳ್ತೀವಿ. ಒಳ್ಳೆ ಚಿಗುರು, ಹೊಸ ಕನಸು ಇವೆಲ್ಲವೂ ಇರ್ತದೆ. ಗ್ರೀಷ್ಮ ಋತುವಿಗೆ ಬಂದರೆ ಬೇಸಿಗೆ, ಬಿಸಿಲು ಒಂದು ರೀತಿ ಕಷ್ಟ ಇರ್ತದೆ ಬದುಕು. ಆ ಕಷ್ಟ ಸುಖ ದುಃಖಗಳನ್ನು ನಾವು ಅನುಭವಿಸ್ತಿರ್ತೀವಿ. ಬೇಸಿಗೆಯಲ್ಲಿ ಹೆಂಗೆಲ್ಲ ಕಷ್ಟ ಆಗುತ್ತಲ್ಲ ಆ ರೀತಿ ಬದುಕಲ್ಲಿ ಗ್ರೀಷ್ಮ ಋತು, ಬದುಕಿನ ಗ್ರೀಷ್ಮ ಋತು ಅಂದರೆ ಕಷ್ಟ ಸುಖಗಳ ಒಂದು ಸಮ್ಮಿಲನ ಅಂತ ಹೇಳ್ತೀವಿ. ಶರದ ಋತು, ಶರದ ಋತು ಅಲ್ಲಿ ಬೇಸಿಗೆನೂ ಅಲ್ಲ ಮಳೆನೂ ಅಲ್ಲ, ಒಂದು ರೀತಿ ತಂಪಾದ ಹಾಯಾದಂಥ ತಣ್ಣನೆಯ ವಾತಾವರಣ ಇರ್ತದೆ. ಅದು ನಮ್ಮ ತಿಳುವಳಿಕೆ ಅಥವಾ ಅರಿವಿನ ಸಂಕೇತ ಅಂತ ಹೇಳ್ತೀವಿ. ಇನ್ನು ಹಿಮದ ಕಾಲ, ಶುಭ್ರವಾದಂಥ ಬಿಳಿ ಅಂದ್ರೆ ಶಾಂತಿಯ ಸಂಕೇತ ಅಂತ. ಹಿಮದ ಕಾಲ ಅತ್ಯಂತ ಶಾಂತವಾಗಿರ್ತದೆ. ನಾವೆಲ್ಲರೂ ಬೇರೆ ಊರಲ್ಲಿ ನೋಡಿದಾಗ ಹಿಮ, ಈ ಜಮ್ಮು ಕಾಶ್ಮೀರ ಅಥವಾ ಬೇರೆ ದೇಶಗಳಲ್ಲಿ ನೋಡಿದಾಗ ಹಿಮ ಬೀಳ್ಬೇಕಾದ್ರೆ ಯಾರು ಹೊರಗಡೆಗೆ ಬರೋದಿಲ್ಲ, ಎಲ್ಲರೂ ರಸ್ತೆಯಲ್ಲಿ ವಾತಾವರಣ ಶಾಂತವಾಗಿರ್ತದೆ. ಹಾಗೆ ಹಿಮದ ಕಾಲದಲ್ಲಿ ಅತ್ಯಂತ ಶಾಂತವಾದಂಥ ವಾತಾವರಣ ಇರ್ತದೆ. ಇವುಗಳ ಮೂಲಕ ಮನುಷ್ಯ ತನ್ನ ಅಂತರಂಗದ ಸಂಗಾತಿ ಅಥವಾ ಸಖಿಗೆ ಹೇಳ್ತಾನೆ, ಇದರ ಸಹಾಯದಿಂದ ನಾವು ಸತ್ಯದ ದಾರಿಯನ್ನು ಕಂಡ್ಕೋತೀವಿ ಅಂತ. ಸತ್ಯದ ದಾರಿ ಅಂದರೆ ಇಲ್ಲಿ ಬದುಕು ಬರೀ ಸಂತೋಷದಿಂದ ಕೂಡಿರೋದಿಲ್ಲ, ಎಲ್ಲ ವಿಷಯಗಳಿಂದ ಕೂಡಿರ್ತದೆ. ಅದನ್ನು ನಾವು ಇಲ್ಲಿ ಕಂಡ್ಕೋಬಹುದು. ಅಂದರೆ ಜೀವನ ಹಾದಿಯನ್ನು ನಾವು ಆ ಪ್ರಕೃತಿಯ ಋತುಗಳೊಂದಿಗೆ ಬದಲಾವಣೆಗಳೊಂದಿಗೆ ಹೋಲಿಕೆ ಮಾಡಿ ನಮಗಿಲ್ಲಿ ಕವಿ ವಿವರಿಸ್ತಾರೆ. ಇಂಥ ಬರೀ ಸುಗ್ಗಿಯ ಬೆಳೆಯ ಊಟ ಉಂಡು ಸುಖವಾಗಿರೋ ಬದಲು ಇಂಥ ತಲ್ಲಣ ಪಲ್ಲಟಗಳೊಂದಿಗೆ ಹೆಜ್ಜೆ ಹಾಕ್ತಾ ಮನುಷ್ಯ ಸಾಗಬೇಕು ಅಂತ ಇಲ್ಲಿ ಕವಿ ಬೇಂದ್ರೆ ಅವರು ಹೇಳ್ತಾರೆ. ಮತ್ತೆ ಮುಂದಿನ ಪದ್ಯಗಳನ್ನು ಮುಂದಿನ ತರಗತಿಯಲ್ಲಿ ಹೇಳ್ತೀನಿ. ಧನ್ಯವಾದಗಳು.